ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ನಾನು ಮಾವಿನಕಾಯಿ ಬಿಸಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಂತೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ನಾಲಿಗೆ ಚಪ್ಪರಿಸ್ಕೊಂಡು ತಿನ್ನಬೇಕು, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ನೋಡೋಣ ಇದಕ್ಕೇನೇನು ಹಾಕಬೇಕು ಅಂತ. ಮೊದಲನೇದಾಗಿ ಒಂದು ಬಾಣಲಿಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ಇದಕ್ಕೆ 2 ಚಮಚ ಆಗಷ್ಟು ಸಾಸಿವೆಯನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ 1 ಚಮಚ ಆಗಷ್ಟು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಯಾವಾಗಲೂ ಸಾಸಿವೆ ಜಾಸ್ತಿ ಇರಬೇಕು ಸ್ನೇಹಿತರೆ, ಮೆಂತ್ಯ ಕಾಳು ಸ್ವಲ್ಪ ಕಡಿಮೆ ಇರಬೇಕು. ಯಾಕಂದರೆ ಕಹಿ ಬರುತ್ತೆ ಅನ್ನೋ ಕಾರಣಕ್ಕೆ. ನೀವು ಎಷ್ಟು ಮಾಡ್ತೀರೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
2 ಚಮಚ ಸಾಸಿವೆ ಹಾಕ್ಕೊಂಡ್ರೆ 1 ಚಮಚ ಮೆಂತ್ಯ ಮೆಜರ್ಮೆಂಟಲ್ಲಿ ನೀವು ಹುರ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ರಿ, ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಸಾಸಿವೆ ಎಲ್ಲನೂ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಹಾಗೆ ಮೆಂತ್ಯನೂ ಘಮ್ ಅಂತ ಪರಿಮಳ ಬರಬೇಕು, ಚೆನ್ನಾಗಿ ಕೆಂಪಗಾಗುತ್ತೆ ಆಗಲೇ. ಇಷ್ಟ ಆದಮೇಲೆ ಇದಕ್ಕೆ ನಾವು ಒಂದು 5ರಿಂದ 6 ಆಗಷ್ಟು ಒಣಮೆಣ್ಸಿನ್ಕಾಯಿನ ಹಾಕೋಬೇಕು. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಬಳಸ್ತಾ ಇದ್ದೀನಿ, ನೀವು ಬೇಕಾದರೆ ಗುಂಟೂರು ಮೆಣಸಿನ್ಕಾಯಿನೂ ಹಾಕೋಬೋದು ಸ್ನೇಹಿತರೆ. ಈ ಥರ ಚೆನ್ನಾಗಿ ಹುರಿದು ಇದನ್ನು ತೆಕ್ಕೊಂಡ್ಬಿಟ್ಟು ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಪುಡಿಯನ್ನು ಮಾಡ್ಕೋಬೇಕು. ನೈಸಾಗಿ ಪುಡಿ ಮಾಡಿಟ್ಕೋಬೇಕು. ಈ ಪುಡಿಯನ್ನು ನೀವು ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ ನೀವು ದಿಢೀರಂತ ಉಪ್ಪಿನಕಾಯಿ ಮಾಡೋದಕ್ಕೆ ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. ಈಗ ಇದನ್ನು ತಣ್ಣಗಾದ ಮೇಲೆ ಪೌಡ್ರ್ ಮಾಡೋಣಂತೆ. ಈಗ ಒಂದು ಬಾಣಲಿಯನ್ನು ಇಟ್ಕೊಂಡ್ಬಿಟ್ಟು ಸ್ಟವ್ ಮೇಲೆ ಇದಕ್ಕೆ ನಾವು ಎಣ್ಣೆಯನ್ನು ಹಾಕಬೇಕು. ಚೆನ್ನಾಗಿ ಒಂದು 4-5 ಚಮಚ ಆಗೋಷ್ಟು ಎಣ್ಣೆಯನ್ನು ಹಾಕಬೇಕು. ಉಪ್ಪಿನಕಾಯಿಗೆ ಯಾವತ್ತೂ ಎಣ್ಣೆನೇ ಪ್ರಿಸರ್ವೇಟಿವ್ ಅಂತ ಹೇಳ್ತೀವಲ್ವ ಸ್ನೇಹಿತರೆ, ಅದಕ್ಕಾಗಿ ಎಣ್ಣೆ ಸ್ವಲ್ಪ ಮುಂದೆ ಇದ್ದರೂ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಒಂದು 3 ದಿನ ಇಟ್ಕೊಂಡು ನೀವು ಇದನ್ನು ತಿನ್ಬೋದು. ಈಗ ಎಣ್ಣೆ ಚೆನ್ನಾಗಿ ಕಾಯಲಿ. ಕಾದ್ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕೋಣಂತೆ. ಇಲ್ಲಿ ನಾನು 1 ಚಮಚ ಆಗಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಮತ್ತು 1 ಚಮಚ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಇದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಇಂಗನ್ನು ಹಾಕಬೇಕು, ಘಮ ತುಂಬ ಚೆನ್ನಾಗಿರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಈಗ ಅರ್ಧ ಚಮಚ ಆಗಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು 5ರಿಂದ 6 ಕರಿಬೇವಿನ ಎಲೆಯನ್ನು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಯಾವಾಗಲೂ ಅಡುಗೆಗೆ ಮುರಿದು ಬಿಟ್ಟು ಹಾಕಬೇಕು ಸ್ನೇಹಿತರೆ. ಆ ಥರ ತುಂಡು ಮಾಡಿ ಹಾಕೋದ್ರಿಂದ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಅರ್ಧ ಹೋಳಾಗಷ್ಟು ಮಾವಿನಕಾಯಿನ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ.
ನೀವು ತುಂಬ ದೊಡ್ಡದಾಗಿ ಮಾವಿನಕಾಯಿನ ಹೆಚ್ಕೋಬೇಡ್ರಿ, ಚಿಕ್ಕ ಚಿಕ್ಕ ಪೀಸ್ಗಳಿದ್ರೆ ನೋಡೋದಕ್ಕೂ ಚೆಂದ ಮತ್ತು ತಿನ್ನೋದಕ್ಕೂ ಈಸಿಯಾಗಿರುತ್ತೆ. ನೋಡಿರಿ, ಈ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ನೀರೇನು ಬೇಕಾಗಲ್ಲ. ನೀರು ಯಾಕೆ ಹಾಕ್ತೀವಿ ಅಂತಂದರೆ ಕಾಯಿ ಬೇಯಬೇಕು ಒಂದು, ಮತ್ತು ನಮಗೆ ಆ ಒಂದು ರಸ ಬೇಕು ಅಲ್ವಾ, ಉಪ್ಪಿನಕಾಯಲ್ಲಿ ರಸ ಬೇಕು. ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಬೇಕು. ಹುಳಿ ಇರುತ್ತೆ ಮಾವಿನಕಾಯಿ, ಅದಕ್ಕೋಸ್ಕರ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು ಬೆಲ್ಲ ನೀರಲ್ಲೇ ಹಾಕೋದ್ರಿಂದ ಸ್ನೇಹಿತರೆ ಚೆನ್ನಾಗಿ ಕರಗುತ್ತೆ ಒಂದು, ಮತ್ತು ಹೋಳುಗಳಿಗೆಲ್ಲ ಉಪ್ಪು ಬೆಲ್ಲ ಎಲ್ಲ ಸಿಹಿ ಉಪ್ಪು ಎಲ್ಲನೂ ಚೆನ್ನಾಗಿ ಹಿಡಿಯುತ್ತೆ ಅಂತ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇಲ್ಲಿ ನೋಡ್ರಿ, ಈಗ ಮುಚ್ಚಿಟ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಹೋಳುಗಳೆಲ್ಲ ಚೆನ್ನಾಗಿ ಮೆತ್ತಗೆ ಬೇಯುತ್ತೆ. ಮಾವಿನಕಾಯಿ ತುಂಬ ಬೇಗ ಬೇಯುತ್ತೆ ಸ್ನೇಹಿತರೆ. ನೋಡ್ರಿ, ಈಗ ಬೆಂದಿದೆ ಇದು. ಇದಕ್ಕೆ ನಾವು ಮಾಡಿರುವಂತಹ ಪುಡಿಯನ್ನು ಹಾಕೋಣ. ನಾನಿಲ್ಲಿ 2.5 ಚಮಚ ಆಗಷ್ಟು ಪುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ ಸ್ನೇಹಿತರೆ, ಖಾರ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಕುದಿಯೋದಕ್ಕೆ ಬಿಡೋಣಂತೆ. ಉಪ್ಪಿನಕಾಯಿ ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಎಷ್ಟು ಕುದ್ದು ಎಣ್ಣೆ ಬಿಡುತ್ತೋ ಅಷ್ಟು ನಿಮಗೆ ರುಚಿಯಾಗಿರುತ್ತೆ. ನೋಡಿರಿ, ಇಷ್ಟು ನಮಗೆ ರಸ ಇದ್ದರೆ ಸಾಕು. ನೋಡಿರಿ, ಈಗ ಚೆನ್ನಾಗಿ ಕುದ್ದು ಎಣ್ಣೆ ಬಿಡ್ತಾ ಇದೆ. ಈ ಥರ ಎಣ್ಣೆ ಬಿಡೋದ್ರಿಂದ ಉಪ್ಪಿನಕಾಯಿ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಮತ್ತು ತುಂಬ ದಿನ ಇಟ್ಕೊಂಡು ನಾವು ತಿನ್ಬೋದು. ನೋಡಿರಿ, ಈ ಥರ ನೀವು ಟೊಮೆಟೊದು ಮಾಡ್ಕೋಬೋದು ಸ್ನೇಹಿತರೆ. ಸೇಮ್ ರೆಸಿಪಿ ಇದೇ ಥರನೇ ಇದೇ ಪುಡಿನೇ ಬಳಸ್ಬಿಟ್ಟು ನೀವು ಟೊಮೆಟೊ ಬಿಸಿ ಉಪ್ಪಿನಕಾಯಿನೂ ಮಾಡ್ಕೋಬೋದು. ನೋಡಿರಿ, ಇಲ್ಲಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇದನ್ನೀಗ ಒಂದು ಬಟ್ಲಿಗೆ ತೆಕ್ಕೊಂಡು ಬಿಡೋಣಂತೆ. ಈ ಥರ ರುಚಿಯಾದ ಉಪ್ಪಿನಕಾಯಿ ಮಾಡಿಕೊಂಡು ಬಿಸಿ ಅನ್ನಕ್ಕೆ ತಿಂತಾಯಿದ್ರೆ ಸ್ನೇಹಿತರೆ ತುಂಬ ರುಚಿಯಾಗಿರುತ್ತೆ. ನೀವು ಎಲ್ಲ ಮಾಡಿಕೊಂಡು ತಿಂದ್ಬಿಟ್ಟು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತು ಇಂತಹ ರುಚಿಯಾದ ಅಡುಗೆಯೊಟ್ಟಿಗೆ ಸಿಗ್ತೀನಂತೆ. ನಮಸ್ಕಾರ ಸ್ನೇಹಿತರೆ.